ಎಲ್ಲ ಅಜೀಬ್ ಮಾಡ್ತಾರೆ ಇಲ್ಲೆಲ್ಲ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. Guys, ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ ಅಂದ್ರೆ, ನಾನು ಟೆಕ್ your ದಶ್ ಅಂದ್ರೆ ದಶು ಬ್ಲಾಗರ್ ಅವ್ರ ಜೊತೆ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಚಾಲೆಂಜ್ ಅಂದ್ರೆ ಏನು ಇಲ್ಲ, ಅವ್ರು ಹೇಳಿದ ಕೆಲಸ ಎಲ್ಲ ನಾನ್ ಮಾಡ್ಬೇಕು, ನಾನ್ ಹೇಳಿದ ಕೆಲಸ ಎಲ್ಲ ಅವ್ರು ಮಾಡ್ತಾರೆ. ಗಾಯ್ಸ್, ಈಗ ಫಸ್ಟು ದಶು ಬ್ಲಾಗರ್ ಅವರೇ ನನಗೆ ಚಾಲೆಂಜ್ಗಳನ್ನ ಕೊಡ್ತಾರೆ. ನೋ
ಗೈಸ್, ಅಂತೂ ಚೇತ್ ಅವರು ನಾನು ಕೊಟ್ಟಿರೋದೇ ಎಲ್ಲ ಚಾಲೆಂಜನ್ನ ಕಂಪ್ಲೀಟ್ ಮಾಡೋರೆ.
ಹೆಂಗೆ ನಾವು
ನೀವೇನ್ ಬಿಡ್ರಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಚೇತ್ ಅವರೇ ನಮಗೆ ಸೇಯಿಂಗ್ ಎಷ್ಟು ಕೊಡ್ತಿದ್ದಾರೆ, ನಾನು ಅವ್ರಿಗೆ ಕೊಟ್ಟಿದ್ದೆ. ಈಗ ಅವ್ರು ನನಗೆ ಕೊಡ್ತಾರೆ, ಏನೇ ಕೊಡ್ತಾರೆ ಅಂತ ಗೊತ್ತಿಲ್ಲ.
ಗಾಯ್ಸ್, ಇವಾಗ ನಾನು ಅವ್ರು ಕೊಟ್ಟಿರೋ ಹತ್ತು ಚಾಲೆಂಜ್ನು ಕಂಪ್ಲೀಟ್ ಮಾಡಿದ್ದೀನಿ ಬ್ರೋ. ಈಗ ನಾನು ಕೊಡೋ ಚಾಲೆಂಜ್ಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ ರೆಡಿನಾ?
Yes bro, ready.
Guys, ಇವ್ರಿಗೆ ಏನೇನು ಚಾಲೆಂಜ್ ಕೊಡ್ತೀನಿ ನೋಡ್ರಿ. ನನಗೆ ಎಂತೆಂಥ ಚಾಲೆಂಜ್ ಕೊಟ್ಟರು ಗೊತ್ತಾ ಇವರು?
चलो भाई, देखो अब मैं क्या करता हूँ।
ಬನ್ನಿ ಇಲ್ಲಿ ಬ್ರೋ, ಬನ್ನಿ ಇಲ್ಲಿ. ಹೊಡಿತಾ ಕರೆಂಟು?
ಇಲ್ಲ,
ಹಾಂ ಸರಿ, ನಿಮಗೆ ಫಸ್ಟ್ನೇ ಚಾಲೆಂಜ್ ಏನು ಗೊತ್ತಾ?
ಏನು ಹೇಳಿ, ರೆಡಿ,
ರೆಡಿನಾ? ಹಾಂ, ಆ ಗಾಡಿಗೆ ಹಾಕಿರೋ ಹಾರ ತಗೊಂಡು ಕತ್ತಿಗೆ ಹಾಕೋಬೇಕು.
ಬನ್ನಿ ಬ್ರೋ.
ತಡ್ರಿ, ಹಾಂ, ಗಾಡಿಗೆ ಹಾಕಿರೋ ಹಾರ ಎತ್ಕೋತವ್ರೆ ಅವ್ರು. ಬಂದು ಹೊಸ ಗಾಡಿ ಅವ್ರದ್ದು ಬಂದು ಬೈದ್ರೆ ನನಗಂತೂ ಗೊತ್ತಿಲ್ಲ, ಹೊಸ ಗಾಡಿ ಇಲ್ವಾ?
ಸೀನೇ ಇಲ್ಲ.
ಗಾಯ್ಸ್, ನನಗೆ ಎಂತೆಂಥ ಚಾಲೆಂಜ್ ಕೊಟ್ಟವ್ರೆ ಅಂದ್ರೆ ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ರಿ. ಹುಡುಗಿರ್ ಸ್ಲಿಪ್ಪರ್ಸು, ಲಿಪ್ಟಿಕ್ಕು, ಡ್ರೆಸ್ಸು ಎಲ್ಲ ಹಾಕ್ಸ್ಬಿಟ್ಟವ್ರೆ. ಹಾಂ,
ಇದನ್ನ ಹಾಕೊಂಡಿಲ್ಲ, ಜನ ಎಲ್ಲ ನೋಡ್ತಾವ್ರೆ, ಬಟ್ ಯಾರು ಪರವಾಗಿಲ್ಲ, ನಿಮಗೋಸ್ಕರ ಮಾಡ್ತಾ ಇದ್ದೀನಿ.
ಒಂದೇ ಒಂದೇ ಒಂದು ನಿಮಿಷ
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬನ್ನಿ, ಹಂಗೆ ಮಾತಾಡ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಆಯ್ತು,
ಆಕ ಹೇಳಿ ಫಾಲೋ ಮಾಡ್ತಾ ಇದ್ರೆ ಆದ್ರೂ ಆಕ ಇದೇ ಥರ ಸಪೋರ್ಟ್ ಮಾಡಿ, ಇದೇ ಥರ ನಿಮ್ಮನ್ನ ನಗ್ಸೋಕ್ಕೋಸ್ಕರ ಎಷ್ಟೊಂದು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ನೀವು ಇದೇ ಥರ ಸಪೋರ್ಟ್ ಮಾಡಿ, ನಾನು ಇನ್ನೂ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಹಾಂ, thank you ಅಕ್ಕ, thank you ಅಕ್ಕ. ಬ್ರೋ, ಬ ನಾಯಿ ಹೆಂಗೆ ಬೊಗಳುತ್ತೆ ಗೊತ್ತಾ?
ಗೊತ್ತಿಲ್ಲ.
ಬೌ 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 ಅಂತ ಬೊಗಳುತ್ತಲ್ಲ.
ಹಾಂ ಹಾಂ ಹಾಂ
ಈಗ ನೀವೇನು ಮಾಡಬೇಕು ಅಂದರೆ, ಅಲ್ಲಿದೆ ಚೇರು, ಆ ಚೇರ್ನ ತಗೊಂಡು ಇಲ್ಲಿಗೆ ಹಾಕೊಂಡು ನಾಯಿ ಥರ ಒಂದು ನಾಲ್ಕೈದು ಸತಿ ಕೂಗ್ಬೇಕು.
ನಾನು ನಾಯಕ ಬರಲ್ಲ ನಾನು.
ಜೋ ಹೆಂಗ್ ನಮ್ಮ ಸುಬ್ಬಿ ಸೌಂಡ್ ಮಾಡ್ತಾರಲ್ಲ, ಆ ಥರ ಸೌಂಡ್ ಮಾಡಿ ಬನ್ನಿ. ಹಾಂ ಆಯ್ತು.
ಅಜೀಬ್ ಮಾಡ್ಬಿಡಿ ಬ್ರೋ. ಯಾರ
ಹ್ಞೂ, ಫುಲ್ I ನಿಂತ್ಕೋಬೇಕು, ಕುತ್ಕೊಳ್ಳೋದು ಯಾಕೆ? ಫುಲ್ ಜೋರಾಗಿ ಹಾಯ್ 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 ಅನ್ಬೇಕು.
ಆಯ್ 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 ಅಷ್ಟೇ ಮಾಡೋದು.
ಏ ಜೋರಾಗಿ ಬ್ರೋ, ನಾನು ಚಾಲೆಂಜ್ ಬಿಡಿ, ಕ್ವಿಟ್ ಮಾಡ್ತೀರಾ?
ವಾಯ್ಸ್ ನಾನು ಇರೋದೇ ಎಷ್ಟು ಇಲ್ಲ, ನನ್ನ ವಾಯ್ಸ್ ಐತೆ ಬ್ರೋ.
ಕ್ವಿಟ್ ಮಾಡ್ತೀರಾ? ನಿಮ್ಮ ವಾಯ್ಸ್ ಎಷ್ಟು ಜೋರಾಗೈತೆ ಅಂತ ನಂಗೆ ಗೊತ್ತು ಬ್ರೋ.
ಹಾಂ, ಆಯ್ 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 ಆಯ್
ಜೋರಾಗಿ ಇಲ್ಲಿ ಬ್ರೋ, ಜೋರಾಗಿ ಬ್ರೋ.
ಆಯ್ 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 ಅಷ್ಟೇ.
ಓಕೆ ಗಾಯ್ಸ್, ಎರಡನೇ ಚಾಲೆಂಜು ಇವ್ರದ್ದು ಸಿಲ್ಲಿ ಆಗಿತ್ತು.
ಯಾರು ನೋಡಿಲ್ಲ ಬ್ರೋ. ಏನು
ಓಕೆ, ಬಟ್ ನೆಕ್ಸ್ಟ್ ಚಾಲೆಂಜ್ ಕೊಡೋಣ.
ಗೈಸ್, ಈಗ ಎರಡು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ. ಮೂರನೇ ಚಾಲೆಂಜ್ ಏನು ಕೊಡ್ತಾರೋ ಗೊತ್ತಿಲ್ಲ. ಇವ್ರು ಕೊಟ್ಟಾಗ ನಾನು ಮಾಡ್ತೀನಿ, ಅಂಥವ್ರು ಕ್ಯಾಮ್ರಾ ಆಫ್ ಮಾಡಿರ್ತೀನಿ.
ತಡ್ರಿ ತಡ್ರಿ ತಡ್ರಿ, ನಿಮಗೆ ಭಯ ಐತಿಲ್ವ ನಾನು ಯಾವ ಚಾಲೆಂಜ್ ಕೊಡ್ತೀನೋ ಅಂತ?
ಏ ಏನಕ್ಕೆ ಬ್ರೋ ಭಯ?
ಬ್ರೋ, ನಿಮ್ಗೀಗ ಮೂರನೇ ಚಾಲೆಂಜ್ ಏನಂದ್ರೆ,
ನನಗೆ ಮಾಡೋಕ್ಕೆ ಎಕ್ಸೈಟ್ಮೆಂಟ್ ಐತೆ, ನಿಮಗೆ ಕೊಡೋಕ್ಕೆ ಎಕ್ಸೈಟ್ಮೆಂಟ್ ಇಲ್ಲ.
ಹೌದಾ, ಅದು ಐಸ್ ಕ್ರೀಮ್ ಅಂಗಡಿ ಎಲ್ಲ ಐತಿ ಇಲ್ಲಿ. ಗಾಯ್ಸ್, ಈಗ ಇದು ಉಪ್ಪು ಖಾರ ತಾನೇ?
ಹ್ಞೂ,
ಕೊಡ್ರಿ ಕೊಡ್ರಿ.
ಹಾಂ ಸಾಕನ್ಸುತ್ತೆ. ಅದ್ರೊಳಗೆ ಹಾಕಿದ್ರೆ ತಿನ್ನಕ್ಕಾಗುತ್ತಾ? ತಿನ್ಬೋದಾ? ಕಪ್ಪೈ ಸೊಳಿಕೆ ಈ ಉಪ್ಪು ಖಾರನ ಹಾಕ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ ನಮ್ಮ ಬ್ರೋಗೆ. ಹಾಂ ಬಾ ತಿನ್ಸೋಣ ಬನ್ನಿ ಬ್ರೋ. ಏನು ಮಾಡ್ತಿದ್ದೀರಾ?
ಸರಿ ಬ್ರೋ, ಪೌಡಿಕ
ಓ ನೋಡಿ, ಪ್ರಮೋಷನ್ ಮಾಡ್ಕೊಂಡಾಗ ಗೈಸ್ ಇಲ್ಲಿ ನೋಡಿ ಏನು ಮಾಡ್ತಿದ್ದೀನಿ. ಉಪ್ಪು ಖಾರ ಹಾಕಿದ್ದೀನಿ ಐಸ್ ಕ್ರೀಮ್ಗೆ, ತಿನ್ಬೋದಾ?
ತಿನ್ಬಹುದು.
ಬ್ರೋ ತಗೊಳ್ಳಿ, ಇದು ಫುಲ್ಲು ಖಾಲಿ ಮಾಡ್ಬೇಕು ನಿಮಗೆ.
ಓ ಆಗಲ್ಲ,
ಇದೇ ನಿಮಗೆ ಮೂರನೇ ಚಾಲೆಂಜು.
ಟೇಸ್ಟ್ ಮಾಡಿ ಬ್ರೋ ಹೆಂಗಿದೆ.
ಪರವಾಗಿಲ್ಲ. ಗಾಯ್ಸ್ ಐಸ್ ಕ್ರೀಮ್ ಒಳಗಡೆಗೆ ಉಪ್ಪು ಖಾರ ಹಾಕ್ಬಿಟ್ಟು ಕೊಡ್ತಾ ಇದ್ದೀನಿ. ಕೈಯಲ್ಲಿ ಎತ್ಕೊಂಡ್ಬಿಡಿ ಬೇಕಾದ್ರೆ, ಬರ್ಲಿಲ್ಲ ಅಂದ್ರೆ.
ಬೇಡ. ಹ್ಮ್ ಹ್ಮ್
ಅಲ್ಲೇ ನಿಂತ್ಕೊಂಡು
ಅಪ್ಪ ಬೇಡ ಬ್ರೋ, ಆಗಲ್ಲ ಆಗಲ್ಲ.
ಅರ್ಧನಾದ್ರೂ ತಿನ್ಬೇಕು ಬ್ರೋ.
ಇಲ್ಲ ಬ್ರೋ, ನಿಜ ಆಗಲ್ಲ.
ಚಾಲೆಂಜ್ ಏನ್ ಮಾಡ್ತೀರಾ ಆಮೇಲೆ?
ಎಷ್ಟೇ ತಿನ್ನಲ್ಲ.
ಆಯ್ತು, ಇನ್ನೊಂದು ಎರಡು ಸ್ಪೂನ್ ತೆಗಿ ಸಾಕು, ಫುಲ್ ಬೇಡ, ಒಂದು ಎರಡು ಸ್ಪೂನ್.
ಆಯ್ತು ಹಾಂ ಬ್ರೋ, ತಿನ್ನಿ ಬ್ರೋ, ಯಾರಾದ್ರೂ ಸ್ವಲ್ಪ
ಈಗ ನಮ್ಮ ಜಿಮ್ ಪಾರ್ಟ್ನರ್ ಟೇಸ್ಟ್ ಮಾಡ್ತಾರೆ. ಹೇಗೆ ಇದೆ? ಚೆನ್ನಾಗೈತಾ? ಓಕೆ ಗೈಸ್, ಇವರು ಮೂರನೇ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದಾರೆ.
ಮಾಡಿದೀವಿ ಬ್ರೋ. ಏನು ಬ್ರೋ ಎಲ್ಲ ತಿನ್ಬೇಕಂತ
ಆಯಿತು, ಆಮೇಲೆ
ಮಾಡ್ಬೇಕು, ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಬೇಕು.
ಬ್ರೋ. ಏನ
ಬ್ರೋ ಏನ್ ಬ್ರೋ?
ಬ್ರೋ, ನಾನು ಒಂದ್ರಾಗ ಅಚೀವ್ ಮಾಡಿದೆ, ಎಲ್ಲ ಅಚೀವ್ ಮಾಡ್ತಾ ಇದೀರಾ.
ಗೈಸ್ ದರ್ಶು ಬ್ಲಾಗರ್ ಅವರು ಕುಣಿಯೋ ಡ್ಯಾನ್ಸ್ ಮಾಡೋದಕ್ಕೆ ಅವರೇ ಸಾಂಗ್ನ ಹುಡುಕತಾ ಇದ್ದಾರೆ. ಅವರು ನಿಜವಾಗ್ಲೂ ಇಷ್ಟೊಂಥರ ಕಷ್ಟ ಇದ್ದಿದ್ದೆಲ್ಲ ಕೊಟ್ಟಿಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ನಾನು ಕರ್ಕೊಂಡೇ ಹೋಗಿಲ್ಲ. ಬ್ರೋ ಏನು ಅನ್ನಿಸ್ತೈತೆ ನಾನು ಈ ಥರ ಎಲ್ಲ ಮಾಡ್ತಿದ್ದೀನಲ್ಲ?
ಕೆಚ್ಚಾಲು ಮಚ್ಚಾಲು.
ಹೌದಾ?
ಹಾಂ ಅಚೀವ್ ಮಾಡ್ತಾರೆ ಎಲ್ಲ ಸೇರ್ಕೊಂಡು.
ತಗ್ರಿ
ಹೆಂಗೋಳ ನನ್ನ ಕನ್ಸ್ಗಳು
ಅದು ಅದು ಹಾಂ ಬರ್ಲಿ ಬರ್ಲಿ
ಚಲೋ ಮಚ್ಚಾಲು ಹೆಂಗೋಳ ನಿಂಡವುಗಳು ಗೋವಿಂದ ಜೇಡ್ರಳ್ಳಿ ಹೆಂಗೋಳ
ಬ್ರೋ. ಡ್ಯಾನ್ಸ್ ಅಂದ್ರೆ ಹೆಂಗಾತಾರೆ? ಎದ್ರಲ್ಲೇ ಇಲ್ಲ ಅಂತೀರ, ಎದ್ರ ಒಂದ್ ಎರಡು ಸ್ಟೆಪ್ ಹಾಕಿ ತಮಟೆಗೆ ಹಾಕೊಳ್ತಾರೆ.
ಬರಲ್ಲ ಬ್ರೋ ಡ್ಯಾನ್ಸ್ ಎಲ್ಲ, ಸುಮ್ಮನೆ ಎರಡು ಸ್ಟೆಪ್
ಆಯ್ತು,
ಕೆಚಾಲು ಮಚ್ಚಾಲು ಗಾಯ್ಸ್ ಇಷ್ಟನೇ ಬರಲ್ಲ, ಡ್ಯಾನ್ಸ್ ಗೀಸ್ ಬರಲ್ಲ. ಸಾಕು ಬ್ರೋ, ನಾನು ಡ್ಯಾನ್ಸ್ ಬರ್ದಿದ್ರು ಕಾ ಮಾಡಿದ್ದೀನಿ.
ಓಕೆ ಓಕೆ. ಇನ್ನು ಎಷ್ಟು ಚಾಲೆಂಜ್ ಇದೆ ಬ್ರೋ ನಿಮ್ಮದು?
ನಿಮಗೆ ಗೊತ್ತು, ನನಗೆ ಗೊತ್ತು ಅಲ್ಲೋಡ್ರಿ, ಕೊಡ್ತೀರಾ ನೀವು?
ಆಯ್ತು, ಇನ್ನ ಎಂಟು ಚಾಲೆಂಜ್ ಐತೆ ಬ್ರೋ ನಿಮ್ಮದು.
ಆಯ್ತು ಬಾಯ್.
ಮತ್ತೆ ನಾಲ್ಕು ಚಾಲೆಂಜ್ ಕಂಪ್ಲೀಟ್ ಮಾಡ್ಬಿಟ್ಟಿದ್ದೀರಾ.
ಹಾಂ
ನಿಮ್ಮ ಐದನೇ ಚಾಲೆಂಜು ನಿಮ್ಗೆ ಇಷ್ಟ ಬಂದಂಗೆ ಕೊಡ್ತಾ ಇದ್ದೀನಿ.
ಆಯಿತು
ನಿಮಗೆ ಫೇವ್ರೇಟ್ ಸಾಂಗ್ ಯಾವ್ದು ಹೇಳಿ?
ಬ್ರೋ. ಫೇವ್ರೇಟ್ ಸಾಂಗ್ ಯಾವುದೈತೆ ಬ್ರೋ? ನಂಗೆ ಯಾವುದು ಇಲ್ಲ ಬ್ರೋ.
ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದು?
ಯಾವ್ದನ್ನ ಹೇಳ್ರಿ ಬೇಕಾದ್ರೆ ಆಡ್ತೀನಿ ನೋಡಿ, ಟ್ರೈ ಮಾಡಿ.
ನಿಮಗೆ ಇಷ್ಟ ಬಂದಿದ್ದ ಸಾಂಗ್ನ ಆಡಬೇಕು ಅಲ್ಲಿ ನಾನು ಹೇಳಿದ ಜಾಗದಲ್ಲಿ.
ಹಾಂ
ಗಾಯ್ಸ್ ಈಗ ದರ್ಶು ಬ್ರೋ ಕೈಲಿ ಬಸ್ ಸ್ಟ್ಯಾಂಡಲ್ಲಿ ಸಾಂಗ್ನ ಆಡಿಸ್ತಾ ಇದ್ದೀನಿ.
ಹಾಂ
ಕಳಿ ಹತ್ರ ಕಿಡ್ಕೊಳ್ಳಿ.
ಎಲ್ಲ ನೋಡ್ತಾರೆ ಬ್ರೋ.
ಏನಾಗಲ್ಲ, ಆಡಿ ಬ್ರೋ.
ತರ ತರ ಎಡಿಸಿದೆ ಮನಸ್ಸಿಗೆ ನೀನು,
ಯಾಕೆ ಹಂಗ್ ನಾಯಿ ಕಡ್ದೈತೆ ನಿಂಗೆ?
ಆಗಲೇ ಮುಳುಗಿದೆ ಕನಸಲಿ ನಾನು, ಹಿಡಿದರು ಕುಣಿಯುತ್ತ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ್ನ ಭಜನೆ ಬೇರೆ.
ಜೋರಾಗಿ ಆಡಿ ಬ್ರೋ, ಇನ್ನೂ ಜೋರಾಗಿ ಆಡಿ.
ಬ್ರೋ ಎಲ್ಲ ಅಜಿ ಮಾಡ್ತಾರೆ ಇಲ್ಲೆಲ್ಲ, ಎಲ್ಲ ನೋಡ್ತಾರೆ ಬ್ರೋ.
ನೋಡ್ಲಿ ಬ್ರೋ, ನೀವು ಪಬ್ಲಿಕ್ಕು ಪಬ್ಲಿಕ್ ನೋಡಿದ್ರೆ ಏನಾಗಲ್ಲ, ವ್ಯೂವರ್ಸ್ ಅನ್ಕೊಳ್ಳಿ ಬ್ರೋ.
ಬ್ರೋ ಹಿಂಗೆಲ್ಲ ಅಜಿ ಮಾಡಿದಾರೆ ಬ್ರೋ. ಆಯ್ತು ತರ ತರ ಎಡಿಸಿದೆ ಮನಸ್ಸಿಗೆ ನೀನು,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಗಲೇ ಮುಳುಗಿದೆ ಕನಸಲಿ ನಾನು. ಎಲ್ಲಾರು ಮುಂದೆ ಜನ ಹೆಂಗ್ ನೋಡ್ತಾರೆ ಅಂತ ಹುಡುಗಿರೆಲ್ಲ, ಹೆಂಗ್ ನೋಡ್ತಾರೆ ಅಂತ ಹುಡುಗಿರೆಲ್ಲ.
ಗೈಸ್, ಜನ
ಶಬ್ಬಾಸ್ ಬೇಟ.
ಇದೆ ಮೊದಲು ಮಂಡೆ ಮಾತಾಡೋ ಜಿಂಕೆ ಪ್ರೀತಿಯ ರುಚಿಯನ್ನು ಎಂದು ನಾ ಸವಿದೆನು ಎಂತ ಈ ದಿನ ನನ್ನಲ್ಲಿ ರಸಿಕನು ಜನ್ಮವ ಪಡೆದನು ಎನ್ನ ಗುಣ ಇದಕ್ಕೆಲ್ಲ ಕಾರಣ ಹಿಡಿದರು ಕುಣಿಯುತ್ತ ಇವ್ರೆ ಇವ್ರಿಗೆ ಸಾಕಾಯ್ತು.
ಗೊತ್ತಾ? ಇದನ್ನ ಎಲ್ಲಿಗೆ ಎಲ್ಲಿ ಎಲ್ಲಿ ತಗೊಂಡು ಹೋಗ್ಬೇಕು? ಬಸ್ ಸ್ಟ್ಯಾಂಡ್ಗಾ? ಇವ್ರು ತಂದು ಕೊಡ್ತಾರೆ, ಇವ್ರು ತಂದು ಕೊಡಿ, ತಗೊಂಡೋಗಿ.
ಆಯ್ತು ಬ್ರೋ, ಅಕ್ಕ ಸಾಕು ತೂಕ ಆಯ್ತಾ? ಆಯ್ತು ನಡ್ರಿ ಬ್ರೋ, ತಗೊಂಡೋಗಿ. ಗೈಸ್ ನೋಡ್ರಿ, ನಿಮ್ಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು. ಲೈಕ್ ಶೇರ್ ಕಮೆಂಟ್ ಮಾಡ್ರಿ ನಂಗೋಸ್ಕರ. ಆಯ್ತು ಆಯ್ತು ಬನ್ನಿ. ಇಲ್ಲೇ ಬಂತು ಸ್ಟ್ಯಾಂಡ್ ನಮ್ದು. ರಾಂಪುರ ಸೋಂಪುರ ರಾಂಪುರ ಸೋಂಪುರ. ಎಷ್ಟೆಲ್ಲ ಬ್ರೋ ಚಾಲೆಂಜ್?
ಆರು ಚಾಲೆಂಜ್ ಮುಗಿದಿದೆ, ಇನ್ನು ನಾಲ್ಕು ನಾಲ್ಕು ಬಾಕಿ ಇದೆ, ಬನ್ನಿ.
ಹತ್ತು ಚಾಲೆಂಜ್ ಮುಗ್ದೈತಿ,
ಬ್ರೋ, ನಿಮ್ಗೆ ಕೊಡ್ತಾ ಇರೋ ಏಳನೇ ಚಾಲೆಂಜ್ ಏನು ಅಂದ್ರೆ, ನೀವು ಯಾರ್ದಾದ್ರೂ ಬೈಕ್ ಇಸ್ಕೊಂಡು ಒಂದು ರೈಡ್ ಹೋಗ್ಬೇಕು.
ಆಗಲ್ಲ ಬ್ರೋ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು. ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಅಲ್ಲಿರೋ ಮಲ್ಗಿನ ತಗೊಂಡೋಗಿ ಯಾವ್ದೋ ಒಂದು ಹುಡುಗಿ ಕೊಡ್ಬೇಕು.
ಹಾಯ್ ಮಲ್ಲಿಗೆ ಎಷ್ಟು?
ಸುಮ್ಮನೆ ಕೇಳ್ತಿದ್ಯಲ್ವಾ?
ಇಲ್ಲ ಕಣಕ್ಕ, ಹುಡುಗಿ ರೆಸ್ಟ್ ಮಾಡ್ಕೊಂಡ್ರೆ ಅಷ್ಟು ಕೊಡ್ರಿ ಸರ್. ಅವ್ರು ನೋಡಿದ್ರೆ ನನಗೆ ಭಯ ಇದೆ ಇದು. ಅಕ್ಕ ಒಂದು ನಿಮಿಷ ಮಾತಾಡೋದಾ? ಓ ಆಗಲ್ಲ ಬ್ರೋ, ಇದು ನಿಜ.
ತಗೊಂಡಿದ್ದೀರಾ? ಒಂದು ಅಜ್ಜಿಗೆ ಆ ಅಜ್ಜಿ ಕೊಟ್ಬಿಟ್ಟು ನಡ್ರಿ, ಆಯ್ತು.
ತಗೊಳ್ಳಿ, ಮುಟ್ಕೊಳ್ರಿ ಇದು. ಮುಟ್ಕೊಳ್ಳಲ್ಲ ಬ್ರೋ, ಇದೆಲ್ಲ ತಗೊಳ್ಳಿ ಬ್ರೋ, ನನಗೆ ಬೇಡ.
ಈ ಹೂವನ ನೋ ಯೂಸ್ ಅದರಿಂದ.
ಆಯ್ತು, ಆಮೇಲೆ
ಏಳನೇ ಚಾಲೆಂಜ್ ದರ್ಶು ವ್ಲಾಗರವರು ಸ್ಯಾರಿ ಹಾಕೋಬೇಕು. ಗೈಸ್, ದರ್ಶು ವ್ಲಾಗರವರು ಈ ಒಂದು ಸ್ಯಾರಿನ ಹುಡ್ಕೋತಾ ಇದ್ದಾರೆ.
ನೀವು ಹುಡ್ಕೊಳ್ರಿ.
ನಾನೆಲ್ಲ ನನ್ನ ಡ್ರೆಸ್ ಹಾಕೊಂಡಿದ್ದಾನೆ, ನೀವು ಕೊಟ್ಟಿರೋ ಚಾಲೆಂಜ್ ಎಲ್ಲ.
ನಾನು ನೀವು ಕ್ವಿಟ್ ಮಾಡ್ಬೋದು, ಆಯ್ತು, ಅದು ನಿಮ್ಮ ಇಷ್ಟ.
ಹಂಗ ಹಂಗದಲ್ಲ ಇಲ್ಲ ಬ್ರೋ.
ಕ್ವಿಟ್ ಮಾಡ್ತೀನಿ.
ಬ್ರೋ ಬ್ರೋ ಇದೆಲ್ಲ ಇಲ್ಲ ಬ್ರೋ.
ಇಲ್ಲ ಬ್ರೋ, ಅದು ನೀವು ಮಾಡ್ಬೋದಾಯ್ತು.
ಹಾಂ, ಬ್ಲೌಸ್ ಬೇಡ, ಹಂಗೆ ಹುಡ್ಕೊಳ್ಳಿ.
ನೀವು ಮಾಡ್ಬೋದಾಯ್ತು ಕ್ವಿಟ್ಟು. ಹೆಂಗೆ ನಾವು
ಮೇಡಮ್, ನಿಮ್ಮ ಹೆಸರು?
ನಾನ್ ರೀ ಲಲ್ಲಿ, ನಾನ್ ಲಲ್ಲಿ ಅಂದ್ರೆ.
ಅಜ್ಜಿ ಬಾಯ್ ಬ್ರೋ.
ಗೈಸ್, ಇವ್ರಿಗೆ ಎಂಟನೇ ಚಾಲೆಂಜ್ ಏನು ಕೊಟ್ಟೆ ಅಂದರೆ, ಫೋಟೋನ ಸ್ಟೋರಿಗೆ ಹಾಕಬೇಕು ಅಂತ, ಸ್ಯಾರಿ ಹಾಕೊಂಡಿರೋ ಫೋಟೋನ ಸ್ಟೋರಿಗೆ ಹಾಕ್ಬಿಡ್ಬೇಕು ಅಂತ. ಬ್ರೋ, ಸಾಂಗ್ ನಾನು ಸೆಲೆಕ್ಟ್ ಮಾಡ್ತೀನಿ ಕೊಡ್ರಿ, ನನ್ನ ಮೆನ್ಷನ್ ಮಾಡಿ.
ಬ್ರೋ, ನಿಮಗೆ ಕೊಡ್ತಾ ಇರೋ ಒಂಬತ್ತನೇ ಚಾಲೆಂಜ್ ಯಾವುದು ಅಂದರೆ ಅಣ್ಣ ಟ್ರೈ ಟ್ರೈ
ಹಾಂ ಹಾಂ ವಿಡಿಯೋ ಮಾಡ್ತಾರೆ ಅದಕ್ಕೆ ಬ್ರೋ. ಹಂಗೆ ಚೆನ್ನಾಗಿ ಕಾಣಲ್ಲ ಬ್ರೋ, ಆ ಕಾಣಕ್ಕೆ ಬರಲ್ಲ ಹಂಗೆ.
ಆಗಲ್ಲ.
ಅಣ್ಣ ದೊಡ್ಡ ಅಣ್ಣ ದೊಡ್ಡ ದೊಡ್ಡ ಬ್ಯಾಗು ಇಲ್ವಾ?
ಲೇಡಿ ಚಪ್ಲಿನ ಇದು? ನಮ್ಮ ಹುಡುಗಿ ಕೊಡ್ಸೋಣ ಅಂತ ಏನಾಗಲ್ಲ ಅಲ್ವಾ? ಹ್ಞೂ, ನಮ್ಮ ಹುಡುಗಿ
ಹಾಕಂತೀನಿ
ಮಾಡ್ಕೊಂಬನ್ನಿ, ವಾಗ್ ಬನ್ನಿ ವಾಗ್ ಬನ್ನಿ. ಅಣ್ಣ ಹೆಂಗಿದ್ರು ನಮ್ಮ ಹುಡುಗಿ?
ಅಣ್ಣ. Thanks ಅಣ್ಣ.
ಹೆಂಗೆ? ಹಾಂ
ಹಾಯ್.
ಬ್ರೋ, ಈಗ ಏನು ಮಾಡಬೇಕು ನೀವು ಅಂದರೆ ಯಾರಾದರೂ ಹತ್ರ ಡ್ರಾಪ್ ಕೇಳಬೇಕು.
ಹ್ಞೂ ಕೇಳ್ಬಿಟ್ಟು
ಡ್ರಾಪ್ ಕೇಳಬೇಕು, ಅವರು ಗಾಡಿ ನಿಲ್ಲಿಸ್ತಾರೆ.
ಹ್ಞೂ
ಆವಾಗ ನೀವು ಅಣ್ಣ ಊಟ ಆಯ್ತಾ ಅಂತ ಕೇಳಬೇಕು. ಅದು ಕೇಳೋಕ್ಕೆ ನಿಲ್ಲಿಸ್ತೆ ಅಂತ ಅನ್ಬೇಕು.
ಅಣ್ಣ ಊಟ ಆಯ್ತು, ಊಟ ಆಯ್ತು, thanks ಅಣ್ಣ. ಸುಮ್ಮನೆ ಒಂದು ವೀಡಿಯೋ ಮಾಡ್ತೀನಿ, ನಿಲ್ಲಿಸಿ ಮಾತಾಡ್ಬೇಕಂತ ಹೇಳಿದ್ರು, ನಿಲ್ಲಿಸಿ ಮಾತಾಡ್ತಿದ್ದೀನಿ. ರೆಸ್ಪಾನ್ಸ್ ಮಾಡಿ thank you. ಬೈಕ ಮಾಡ್ರಿ, ಬೇಜಾರು ಮಾಡ್ಕೊಂಬಿಡಿ, ಕೆಲಸ ಐತಾರೆ ನಿಮ್ದು ಪಾಪ.
ಏನು ಅನ್ನಿಸ್ತಣ್ಣ?
ನಾಳೆ ಮಾತಾಡೋಣ ಬನ್ನಿ, ತಲೆ ಕೆಡಿಸ್ಕೋಬೇಡಿ.
ಹೋಯ್ತು ಅಷ್ಟೇ, ಒಂದೇ ಇರೋದು.
ಹಾಂ, last challenge guys, last challenge. So ನಿಮಗೆ ಹತ್ತನೇ ಚಾಲೆಂಜ್ ಏನು ಅಂದರೆ, ನಮ್ಮ ಹಿಂದೆಗಡೆ ಒಂದು ಸೈಕಲ್ ಅಂಗಡಿ ಐತೆ, ಅಲ್ಲಿ ಹೋಗ್ಬಿಟ್ಟು ಒಂದು ಸೈಕಲ್ ರೈಡ್ ರೈಡ್ ರೌಂಡಿಗೆ ತಗೊಂಡೋಗ್ಬೇಕು ಸೈಕಲ್.
ಹಾಂ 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 ಸರ್, ಒಂದು ರೌಂಡು ಸೈಕಲ್ ಕೊಡ್ತೀರಾ? ಹೋಗಿ ಬರಕ್ಕೆ ಒಂದು ರೌಂಡ್ ಸೈಕಲ್ ಕೊಡ್ತೀರಾ? ಕೊಡಲ್ವಾ? ನಾ ಕೊಡೋವಂತೆ ಬ್ರೋ, ಅವ್ರು ಕೊಡೋಕೆ ನಾನು ಮಾಡ್ತಿದ್ದೆ.
Congratulation brother.
ಹಾಂ, ಅಷ್ಟೇ ಸಾಕು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹಾಂ, ಬನ್ನಿ ಗಾಯ್ಸ್. ಅಂತೂ ದರ್ಶು ವ್ಲಾಗರ್ ಅವರು ನಾನು ಕೊಟ್ಟಿರೋ ಹತ್ತು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದಾರೆ. ಅವರಂತೂ ಕ್ರೇಜಿಯಾಗಿ ಕಂಪ್ಲೀಟ್ ಮಾಡೋರೆ. ಅಂಥ ಚಾಲೆಂಜ್ಗಳನ್ನ ಕೊಟ್ಟಿದ್ದೀನಿ ನಾನು. ಬ್ರೋ, ನಾನು ಕೊಟ್ಟಿದ್ದ ಚಾಲೆಂಜ್ಗಳು ಹೆಂಗಿತ್ತು?
ಸಖತ್ತಾಗಿತ್ತು, ಕ್ರೇಜಿ ಆಗಿತ್ತು. ಬಟ್ ಅಜೀಬ್ ತುಂಬ ಮಾಡೋರು, ಆದ್ರೂ ಪರವಾಗಿಲ್ಲ. ಗೈಸ್, ಮುಂದೆ ಏನೋ ಬೇರೆ ಏನು ಚಾಲೆಂಜ್ ಮಾಡ್ಬೋದು ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಚಾನಲಲ್ಲಿ ಸಿಗೋಣ ಅಂತ ಹೇಳ್ತಾ, love you all, thank you so much for watching, lots of love.